ನನ್ನ ಚಿಕ್ಕ ವಯಸ್ಸು
ದಾರಿ ಬಿಡಿ ಒಂದ್ ನಿಮಿಷ.
ನನಗೆ ಇವತ್ತು ಹುಟ್ಟಿದ ಹಬ್ಬ, ನಮ್ಮ ವರದಂತಿ ಅಂತ ಹೇಳ್ತೀವಿ. ನಮ್ಮಲ್ಲಿ ಸಾವಿರಾರು ಕಾರ್ಯಕರ್ತರು, ಕಾರ್ಯಕರ್ತ ಬಂಧು ಭಗಿನಿಯರಿದ್ದಾರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ. ಅವ್ರಿಗೆಲ್ಲ ಏನಂತ ಹೇಳಿದ್ರೆ, ನಮ್ಮ ಅಣ್ಣನಿಗೆ ಇವತ್ತು ವರದಂತಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಅಂತ ಎಲ್ಲಾರು ಬಂದು ನನ್ನ ಹೆಲ್ತ್ಗೆ ಎಲ್ಲದಕ್ಕೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿದ್ದಾರೆ.
ಸರ್, ಎರಡು ಡಮ ಎರಡು ಡಮಾಕಗಳು. ಮೊದಲನೇದಾಗಿ ಎರಡನೇ ಹಂತದ ಮಹಾ ಚುನಾವಣೆ ಇವತ್ತು ಇವತ್ತು ಮತದಾನ ಎರಡು ಮತದಾನ ಎರಡನೇದು. ಮತ್ತೆ ಮಳೆ ಬರಲಿಲ್ಲ ಇಷ್ಟು ದಿನ, ಒಂದು ವಾರದ ಮಳೆ ಬರ್ತಾ ಇದೆ. ಇದ್ರ ಪ್ರಕಾರ
ಏ ಈಗ ಹೇಳಬೇಕು ಅಂದ್ರೆ ನಾವೆಲ್ಲರೂ ವರುಣನ ಪೂಜೆ ಮಾಡ್ತಾ ಇದ್ವಿ. ನಮ್ಮ ರಾಜ್ಯದಲ್ಲಿ, ನಮ್ಮ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಮಳೆ ಬೆಳೆ ಇರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾತನ್ನು ಆ ಭಗವಂತನು ಈಡೇರಿಸಿ ನಿನ್ನೆ ಸಾಕಷ್ಟು ಮಳೆ ಬಂತು, ಸಾಕಷ್ಟು ಮಳೆ ಬಂತು. ಇನ್ನೂ ಮೋಡ ಕವಿದ ವಾತಾವರಣ ಇದೆ. ಇವತ್ತು ಸಾಕಷ್ಟು ಮಳೆ ಬರುತ್ತೆ ಅಂತ ನಾವೆಲ್ಲ ನಂಬಿದ್ದೀವಿ.
ಅಜಾತ ಶತ್ರು ಎಲ್ಲ ಪಕ್ಷದ ನಾಯಕರು ಅಂತಾರೆ ತಮ್ಮನ್ನ.
ನಮ್ಗೆ ಎಲ್ಲರೂ ಸ್ನೇಹಿತರು ಸ್ವಾಮಿ. ನಮ್ಮ ಮನೆತನದಲ್ಲಿ ಚಿಕ್ಕ ವಯಸ್ಸಿಂದಾನು ಎಲ್ಲಾ ಸಮುದಾಯದವರು ನಾವು ಒಟ್ಟಿಗೆ ನಮ್ಮ ಎದುರುಗಡೆ ಮನೆ, ಅಕ್ಕದ ಮನೆ, ಪಕ್ಕದ ಮನೆ, ಯಾಕಂದ್ರೆ ನಮ್ಮಲ್ಲಿ ಆ ತರ ಜಾತಿ ಪಾತಿ ಅನ್ನೋದು ನಮ್ಮ ಮನೆತನದಲ್ಲಿ ಬರಲೇ ಇಲ್ಲ. ಸೊ ಹಿಂಗಾಗಿ ಎಲ್ಲರ ಜೊತೆ ಚೆನ್ನಾಗಿದೆ.
ಇಪ್ಪತ್ತೆಂಟು ಕ್ಷೇತ್ರದಲ್ಲೇನೆ ಬೆಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಉದಯ್ ಗರುಡಾಚಾರ್ ವಿಭಿನ್ನ.
ಹ್ಮ್ ಬರ ಪರಿಹಾರ ಕೇಳಿದ್ರು, ಬರ ಪರಿಹಾರದ ಬಗ್ಗೆ ಪ್ರಶ್ನೆ ಮಾಡಿದ್ರು.
ಬರಬರ
ಅಲ್ಲ, ಇದು ಎಲ್ಲ ನಮ್ಮ ಸ್ನೇಹಿತರಲ್ವಾ?
ಧಮಾಕ ಎರಡಾಗೋಯ್ತು.
ಇವಾಗ ನೀವೆಲ್ಲ ನಮ್ಮ ಸ್ನೇಹಿತರು, ತಾವೆಲ್ಲ ಬಂದಿದ್ದೀರಿ, ನನಗೆ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಪತ್ರಕರ್ತರು ತಾವು. ಸೊ ಹಿಂಗಾಗಿ ಸಾಕಷ್ಟು ಮಿತ್ರರಿದ್ದಾರೆ. ಅಂಡ್ ಒಂದು ಎರಡೋ ಮೂರೋ ಬೇರೆ ತರದವರು ಇದ್ದೇ ಇರ್ತಾರಲ್ವೇ, ಏನು ಮಾಡಕ್ಕಾಗಲ್ಲ.
ಕೊನೆಯದಾಗಿ ಕಾರ್ಯಕರ್ತರಿಗೆ, ಮತದಾರರಿಗೆ.
ನಮ್ಮ ಕಾರ್ಯಕರ್ತ ನಮ್ಮ ಕಾರ್ಯಕರ್ತರು ಬಂದು ನಮ್ಗೆ ನನ್ನ ವಿಚಾರದಲ್ಲಿ ನನ್ನ ಕಣ್ಮಣಿಗಳು. ಯಾಕಂದ್ರೆ ಇಷ್ಟು ದೊಡ್ಡ ನಂಬರ್ ಅಲ್ಲಿ ಬಂದಿದ್ದಾರೆ ಇವತ್ತು ಎಲ್ಲಾ ಕಾರ್ಯಕರ್ತರು. ಅವ್ರಿಗೆ ಏನಂತ ಹೇಳಿದ್ರೆ ಏನೋ ಒಂದು ನಮ್ಮ ಅಣ್ಣ ಅಣ್ಣ ಅನ್ನೋದು ಒಂದು ಭಾವನೆ. ಆ ಭಾವನೆಗೆ ನಾವು ಯಾವತ್ತೂ ತಲೆ ಬಾಗಿಸಿ ನಮ್ಮ ಹುಡುಗರವರು ಎಲ್ಲರೂ ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂತ ನಾವು.
ಈಗಷ್ಟೇ ಮತದಾನ ಮುಗ್ದಿದೆ ಲೋಕಸಭಾ ಕ್ಷೇತ್ರದಲ್ಲಿ.
ನಮ್ಮ ಪಕ್ಷ ಗೆಲ್ತದೆ ಅಂತ ನಮ್ಮೆಲ್ಲರ ಭಾವನೆ, ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ ಅಂತ. ಸೊ ಹಿಂಗಾಗಿ ಆದಷ್ಟು ಬೇಗ, ಇದು ಜೂನ್ ಆರನೇ ತಾರೀಕೇನೋ ಇದು ಏಳು.
ಹದಿನಾಲ್ಕು.
ನಾಲ್ಕನೇ ತಾರೀಕು ಫಲಿತಾಂಶ. ಸೊ ನಾಲ್ಕನೇ ತಾರೀಕು ಫಲಿತಾಂಶ ಬಂದ ಮೇಲೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಹಳ ಜೋರಾಗಿ ನಿಂತ್ಕೊಂಡು ಗೆಲ್ತೀವಿ ಅಂತ ನಮ್ಮ ಭಾವನೆ.
ಧನ್ಯವಾದ, ಧನ್ಯವಾದ.